30 ವರ್ಷ ಆಯ್ತು ನಾವು ಹಾದಿ ಮೇಲೆ ಇದ್ದೇವ್ ಸರ್. ನಮ್ಗೆ ಏನ್ ಬಿ ಹೆಲ್ಪ್ ಮಾಡಿಲ್ಲ. ನಮಗ್ ಮನೆ ಇಲ್ಲ, ಜಾಗ ಇಲ್ಲ, ಏನಿಲ್ಲ. ಇಲ್ಲೇ ರೋಡಿ ಮೇಲೆ ಸಾಯ್ಲತ್ತಿದ್ದೇವ್. ನಮಗ್ ಕೊಡ್ತಾ ಕೊಡ್ತಾ ಅಂದಾರ, ಕೊಡ್ತೇನೆ ಸರ್. ಮನೆ ಬಿ ಇಲ್ಲ, ಜಾಗ ಬಿ ಇಲ್ಲ.
ಮಾಡಿದ್ರು ಉಳಾಕ ಅನ್ನ ಇಲ್ಲ, ಏನ್ ಕೆಲ್ಸ ದುಡ್ಡು ಮಾಡ್ಲಕಂತ್ರು ಯಾವ್ದ್ ಕೆಲ್ಸ ದಂಧ ಬರಲ್ಲ ನಮಗ. ಸಾಯ್ಬೇಕಂದ್ರ ಇಲ್ಲಿಗೆ ಸಾಯ್ಬೇಕಾಗ್ತದ.
ಪ್ರಕಾಶ್ ಖಂಡ್ರೆ ಅವ್ರು MLA ಆದ್ರು, ಈಶ್ವರ್ ಖಂಡ್ರೆ ಆದ್ರು, ಆ ಮನೆತನ 3 ಜನ MLAಗಳಾಗೋದ್ರು. ಆದ್ರೂ ಇವತ್ತು ಕೂಡ ಇವರಿಗೆ ನ್ಯಾಯ ಸಿಗ್ಲಿಲ್ಲ.
ನಮಸ್ಕಾರ ವೀಕ್ಷಕರೇ, ನಾವಿವತ್ತು ಭಾಲ್ಕಿದಾಗಿದ್ದೆವು. ಅಂದ್ರೆ ಇದು ಬೀದರ್ ಜಿಲ್ಲೆ ಭಾಲ್ಕಿ ತಾಲೂಕಾ, ಅಂದ್ರೆ ತಾಲೂಕಾ ಪಟ್ಟಣ ಇದು. ಇಲ್ಲಿ ಸುಮಾರು 40ರಿಂದ 50 ವರ್ಷದಿಂದ ಇಲ್ಲಿ ಗಿಸಾಡಿ ಅಂತ ನಾವು ಕರಿತೇವೆ. ಆದ್ರೆ ಅವರಿಗೆಲ್ಲ ಬಯಲು ಕಂಬಾರ ಅಂತ ಕರೀತಾರ. ಅಂದ್ರೆ ಹೊಲದಲ್ಲಿ ಕುಡಿಗಿಲು, ಕೊರಪಿ ಮತ್ ಬೇರೆ ಬೇರೆ ಕೃಷಿ ಸಾಮಗ್ರಿಗಳು ಈ ತರ ತಯಾರು ಮಾಡ್ತಾರಲ್ಲ, ಆ ತರ ಬಯಲು ಕಂಬಾರರು ಅಂತ ಕರೀತಾರ. ಇಲ್ಲಿ ನಮ್ ಕಡೆ ಅವರಿಗೆ ಗಿಸಾಡಿ ಅಂತ ಕರೀತಾರ. ಅವರು 40-50 ವರ್ಷದಿಂದ ಇಲ್ಲಿ ಬದುಕನ್ನ ನಡೆಸ್ತಾ ಇದ್ದಾರೆ. ಅವ್ರ ಬದುಕು ಸ್ಥಿತಿ ನೋಡಿದ್ರೆ ನೀವೆಲ್ಲರೂ ಒಂದು ದಂಗ ಆಗ್ತೀರಾ ಅಂತ ಪರಿಸ್ಥಿತಿಯಲ್ಲಿ ಅವರು ಜೀವನವನ್ನ ಸಾಗಿಸ್ತಾ ಇದ್ದಾರೆ. ಸಣ್ಣ ಸಣ್ಣ ಮಕ್ಕಳರ ಮತ್ತ ಅವರಿಗೆ ವಸತಿ ಅನ್ನೋದು ಇಲ್ಲಿ ತನಕ ಇಲ್ಲ. ಅಂದ್ರೆ ಅವ್ರ ತಂದೆಯವರು ಕೂಡ ಇಲ್ಲೇ ಬೀದಿ ಮೇಲೆ ಬದುಕಿ ಅವ್ರ ಜೀವನವನ್ನ ಅಂತ್ಯಗೊಳಿಸ್ತಾರ. ಈಗೂ ಕೂಡ ಅವರು ಕೂಡ ಇಲ್ಲೇ ಸಣ್ಣ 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 ಮಕ್ಕಳ ಜೊತೆಗೆ ಜೀವನವನ್ನ ಕಳೀತಾ ಇದ್ದಾರೆ. ಯಾಕಂದ್ರೆ ಬೀದಿ ಇಲ್ಲೇ ಒಂದು ಅಂಬೇಡ್ಕರ್ ಸರ್ಕಲ್ ಇದೆ. ಆ ಸರ್ಕಲ್ ಪಕ್ಕದಲ್ಲೇ ಇವರು ಒಂದು 5 ಕುಟುಂಬಗಳು ಇಲ್ಲಿ ಜಿಂದಗಿ ಮಾಡತ್ತಾರ. ಆದ್ರೆ ಇಲ್ಲಿಯವರೆಗೆ ಯಾರೇ ಜನಪ್ರತಿನಿಧಿ ಇರ್ಬೋದು, ಇಲ್ಲಿನ ಶಾಸಕರು, ಮಂತ್ರಿಗಳಿರ್ಬೋದು, ಯಾರು ಕೂಡ ಇವ್ರ ಕಡೆ ಒಂದ್ಸಲನೂ ತಿರುಗಿ ನೋಡಿಲ್ಲ. ಚುನಾವಣೆ ಬಂತಂದ್ರು ಬರೀ ಓಟ್ ಹಾಕ್ಸ್ಕೊತಾರ. ನಮ್ಗೆ ಇಲ್ಲಿ ತನಕ ಏನು ಸವಲತ್ತು ಕೊಟ್ಟಿಲ್ಲ, ನಮ್ಗೆ ಇಲ್ಲಿನ ನಿವಾಸಿಗಳಿದ್ದೀವಂತ ಎಲ್ಲ ದಾಖಲೆಗಳು ಅವ, ಆದ್ರೂ ಇಲ್ಲಿ ತನಕ ನಮ್ ಒಬ್ರು ಕೇರ್ ಮಾಡಿ ನಮ್ ಮನೆ ಕೊಟ್ಟಿಲ್ಲ, ಜಾಗ ಕೊಟ್ಟಿಲ್ಲ ಅಂತ ಇಲ್ಲಿನವ್ರು ಗೋಳ್ ಹೇಳ್ತಾರ. ಎಲ್ಲ ಅವರು ಗರ್ಭಿಣಿ ಇರ್ಬೋದು, ಸಣ್ಣ ಸಣ್ಣ ಮಕ್ಕಳು ಇರ್ಬೋದು, ಮಳಿ ಬಂದ್ರೆ ಸಾಕು ಅವ್ರ ಮನೇಲಿ ಇರ್ತಕ್ಕಂಥ ಅಕ್ಕಿ ಜೋಳ ಎಲ್ಲ ತೊಯ್ದು ಅವ್ರು ಒಂದೊಂದ್ ದಿನ ರಾತ್ರಿ ಇಡೀ ನೀರಿನಲ್ಲಿ ಮಲಗಬೇಕಾಗ್ತದ. ಒಂದೊಂದ್ಸಲ ಉಪಾಸಿ ಕೂಡ ಮಲಗ್ತಾರಂತ. ಲಾಕ್ಡೌನ್ದಾಗಂತೂ ಅವ್ರ ಪರಿಸ್ಥಿತಿ ಬಹಳ ಬೀದಿಗೆ ಬಂದಿತ್ತಂತ. ಅಂತ ಒಂದು ಸ್ಥಿತಿಯಲ್ಲಿ ಬದುಕಿದ್ರು ಕೂಡ ಇಲ್ಲಿನ ಅಧಿಕಾರಿಗಳು, ಜನಪ್ರತಿನಿಧಿ ಒಂದ್ಸಲನೂ ಕಣ್ಣು ತೆರೆದು ನೋಡ್ತಾ ಇಲ್ಲ. ಅವರೆಲ್ಲರೂ ಕಣ್ಮುಚ್ಚಿ ಕುಳ್ತಾರಂತ ಅವ್ರು ಬಹಳಷ್ಟು ತಮ್ಮ ಅಳನನ್ನ ತೋಡ್ಕೊತಿದ್ದಾರೆ. ಇವ್ರ ನಮ್ ಜೊತೆಗೆ ಅವರ ಕುಟುಂಬಸ್ಥರು, ಕೆಲಸ ಮಾಡೋರು ಇದ್ದಾರೆ. ಏನಂತಾರ ಕೇಳೋಣ.
ನೋಡ್ರಿ ಸರ್, ನಾವು ಕಂಬಾರಗೌಡ ಅಂತಾರ, ಕಡೆ ನಮ್ಮ ಬಿಜಾಪುರ ಬಿ ಕಂಬಾರ ಅಂತಾರ, ಭಾಲ್ಕಿ ಗಿಸಡರ್ ಅಂತಾರ. ನಾವು ನೋಡ್ರಿ ಇಲ್ಲ 30-40 ವರ್ಷ ಇಲ್ಲಿದ್ದೇವೆ, ನಮ್ಗೆ ಏನು ಸವಲತ್ತು ಮಾಡಿಲ್ಲ, ಏನು ನೋಡಿಲ್ಲ ಯಾರು. ಈಚೆ ಸರ್ಕಾರ ನೋಡ್ತಾರ, ಕಟ್ತಾರ. ಅವರು ಮನೆ ಹೋಗ್ತೇವೆ ಅವ್ರ ಅಂತ ಸರ್ಕಾರ ಅಂತ ನಮ್ಗೆ ಕೊಡ್ತಾ, ಈಗ ಕೊಡ್ತಾರೆ ನಾಳೆ ಕೊಡ್ತಾರೆ, ಈಗ ಕೊಡ್ತಾರೆ ನಾಳೆ ಕೊಡ್ತಾರೆ ಅಂತ ನಮ್ಮಲ್ಲಿ ಓಟ್ ಕೇಳೋ ಬರ್ತಾರೆ, ಓಟ್ ಹಾಕ್ತೀವಿ.
ಅವ್ರು ನಮ್ಗೇನು ಸವಲತ್ತು ಮಾಡಿಲ್ಲ, ನಮ್ಗೆ ಹೆಲ್ಪ್ ಮಾಡಿಲ್ಲ. ನಮ್ಗೇನು ಬೆಳಗಿನೆಲ್ಲ ಲೇಟ್ನೆಲ್ಲ ನಾಳೆಲ್ಲ ನಮ್ಮ ಭೂಮಿನೆಲ್ಲ ನಮ್ಮೆಲ್ಲ ನಮ್ಗೆ ನಂಬರ್ ದಾಖಲೆ ಇದೆ, ರಾಷನ್ ಕಾರ್ಡ್ ಇದೆ, ರೇಷನ್ ಕಾರ್ಡ್ ಇದೆ, ಆಧಾರ್ ಕಾರ್ಡ್ ಇದೆ, ಇನ್ಕಮ್ ಕ್ಯಾಸ್ಟ್ ಇದೆ, ಲೇಬರ್ ಕಾರ್ಡ್ ಇದೆ, ಎಲ್ಲ ಇದೆ. ನಮ್ಮ ಸಾಲಿ ಕೂಸುಗಳು ಸಾಲಿ ಕತ್ಲಾಗ ಬರ್ತಾರ, ಬರೀ ಒಂದು ದೀಪ ಹಚ್ಚೋರು ಕಲಿತಾರ ಬರೀತಾರ. ಭಾಳ ನಮ್ಗೆ ಪರೇಶಾನ್ ಇದ್ದಾರೆ. ಅಂದ್ರೆ ಏನ್ ಮಾಡ್ಬೇಕು, ನಮ್ಗೆ ರಾಷನ್ ರೊಕ್ಕ ರಾಷನ್ ಬರ್ತಾರೆ, ರಾಷನ್ ಮೇಲೆ ಕಮ್ಮಿ ಕೊಡ್ತಾ ಇರ್ತಾರೆ ನಮ್ಗೆ. ಅಂದ್ರೆ ಬಿ ನಾವು ಈಟೇ ನೋಡ್ರಿ, ನಾವು ಬರೀ ಕಬ್ಬಿಣ ಬರ್ತಾರ, ಕಷ್ಟ ಮಾಡ್ತೀವಿ ನಾವು. ಮುಂಜಾನೆ ಚಂದ 200 ರೂಪಾಯಿ ಕೆಲಸ ಇಲ್ಲ ಸರ್. ಅವ್ರು ಬಂದವರು ನೋಡ್ರಿ 75 ವರ್ಷದಲ್ಲಿ ಬಂದೆ, ನಮ್ಮ ಮುತ್ತೆ ಬಂದು 100 ವರ್ಷ ಇತ್ತು. ಅವರೆಲ್ಲ ತಿರ್ಕೊಂಡ್ರೆ ನಾವು ರೋಡಿಗೆ ಬಂದು ಕುಂತೇವ್ರಿ. ಓಟ್ ವರ್ಷ ನಮ್ಗೆ ಏನು ಮನೆ ಕೊಟ್ಟಿಲ್ಲ, ಜಾಗ ಕೊಟ್ಟಿಲ್ಲ, ನಮ್ಗೆ ಕರೆಂಟ್ ಇಲ್ಲ, ನಾ ಲೈಟ್ ಇಲ್ಲ, ಒಂದ್ ನೀರು ಕುಡಾಗಿಲ್ಲ.
ಗಾರಿ ನಾವು ಬಡವ್ರ ಮಂದಿ ಇದ್ದೇವ್ರಿ, ಸಾರಸ್ತೆ ಊರಾಗಿದ್ದೇವ್, ಭಾಲ್ಕಿ ತಾಲೂಕಾ Bidar, ಭಾಲ್ಕಿ ತಾಲೂಕಾ Bidar ಜಿಲ್ಲಾ. ನಾವು ಇದ್ದೇವು ಈ ಊರಾಗಿದ್ದೇವ. ಸಣ್ಣ ಸಣ್ಣ ಐದ್ ಮಕ್ಕಳವ. ನಾವು ಕೆಲಸ ಮಾಡ್ಲಾಕ ನಾವು 1 ರೂಪಾಯಿ ಕೆಲಸ ಇಲ್ಲ. ಮಳಿ ಮಾಡ್ ಬಂದ್ರು ಇಲ್ಲಿಗೆ ಸಾಯ್ಬೇಕಾಗ್ತದ. ಕೆಲಸ ಮಾಡಿದ್ರು ಉಳ್ಳಾಕ ಅನ್ನ ಇಲ್ಲ. ಏನ್ ಕೆಲಸ ದುಡ್ಡು ಮಾಡ್ಲಕಂದ್ರು ಯಾವ ಕೆಲಸ ದಂಧ ಬರಲ್ಲ ನಮಗ. ಸಾಯ್ಬೇಕಂದ್ರ ಇದ್ರಾಗೆ ಸಾಯ್ಬೇಕಾಗ್ತದ. 5 ವರ್ಷ ಆಯ್ತು, ಐದ್ ಮಕ್ಕಳು ಆಯ್ತು ನಮಗ, ಇಲ್ಲಿಗೆ ಸಾಯ್ಬೇಕಾಗ್ತದ. ಹಳ್ಳಿ ಊರಾಗ ಮಂದಿ ಬರ್ತಾರ, ಇಲ್ಲಿಗೆ ಇರ್ಬೇಕಾಗ್ತದ. ಆ ಕಡೆ ಮಂದಿ ಬಂದ್ರ ಇಲ್ಲಿಗೆ ಇರ್ಬೇಕಾಗ್ತದ. ನಾವ್ ಆ ಕಡೆ ಹೋದ್ರ ಸವಲತ್ತು ಇಲ್ರಿ.
ನಾವು ಮನೆ ಇಲ್ಲ, ಜಗ ಇಲ್ಲ, ಏನಿಲ್ಲ.
ನಾವ್ ಮನಿ ಇಲ್ಲ, ಮಾಡಿಲ್ಲ, ಏನಿಲ್ಲ. ಸಾಯ್ಬೇಕಂದ್ರ ಇಲ್ಲಿಗೆ ಸಾಯ್ಬೇಕಾಗ್ತದ. ಸುಮ್ಮನೆ ಆ ಕಡೆ 30 ವರ್ಷ ಆಯ್ತು ನೋಡ್ರಿ. ಈಗ ನಮ್ ಮೂವತ್ತ್ ಅಂದ್ರ ನಮ್ ಮುತ್ಯಾರ ಅಂದ್ರು ಬಕ್ಕಳ ವರ್ಷ ಆಯ್ತು. ಈಗ ನಮ್ ಮದ್ವೆ ಆಗಿ 30 40 ವರ್ಷ ಆಯ್ತು. ಈಗ ಐದ್ ಮಕ್ಕಳು ಆಗತಕ ಇಲ್ಲಿಗೆ ಇದ್ದೇವ್. ಏನ ಮಂದಿ ಬ್ಯಾರೆ ಮಂದಿರು ಬಕ್ಕು ಇದ್ದಾರ ಇಲ್ಲಿಗೆ. ಅವ್ರು ಎಲ್ಲಾ ಅದ 20 ಮಂದಿ ಹರ ಇಲ್ಲಿ ಎಲ್ಲಾರು.
30-40 ಐತಿ ಸರ್. ನಮ್ಗೆ ಯಾರೇ ಸವಲತ್ತು ಕೊಟ್ಟಿಲ್ಲ ಸರ್. ಲಾಕ್ಡೌನ್ದಾಗ ಬಂದು ಹಿಂಗೆ ಮಾಡ್ಕೊಂಡಿದಾರೆ ಸರ್. ನಾವು ಇಟ್ಟೆ ಮನಿ ಎಲ್ಲ ಜೋಪಡಿ ಎಲ್ಲ ಇದು ಖರಾಬ್ ಆಗ್ಯಾವ ಸರ್. ನಾವು ಏನು ಭೀ ಸವಲತ್ತು ಕೊಟ್ಟಿಲ್ಲ ಸರ್ ನಮ್ಗೆ. ಯಾಕಂದ್ರೆ ಇವತ್ತು ಕೊಡ್ತಾರೆ, ನಾಳೆ ಕೊಡ್ತಾರೆ ಸರ್ ಅವರು. ಏನು ಭೀ ಸರ್ ನಾವು ಕಂಬಾರಿದ್ವಿ ಸರ್.
ಏನ್ ಕೆಲಸ ಮಾಡ್ತೀರಿ? ಏನೇನ್
ನಾವು ಕುರ್ಪಿ, ಕುಡ್ಗಲ್, ಕೊಡ್ಡಿ, ಯೋಗಿ, ಕಡ್ತಾ, ಕುಡ ಎಲ್ಲ ಮಾಡ್ತೀವಿ ಸರ್.
ದಿನ ಎಷ್ಟಾಯ್ತದ ಗಿರಾಕಿ?
ದಿನ 1 ರೂಪಾಯಿ ಕೆಲಸ ಇಲ್ಲ ಸರ್. ಈಗ ಉಪಾಸ ಸಾಲ ಸರ್. ಒಂದ್ ಅಕ್ಕಿ ಒಂದ್ ರಾಶನ್ ಅಕ್ಕಿ ಬರ್ತದೆ ಸರ್. ಒಂದ್ 5 ಕೆಜಿ 10 ಕೆಜಿ ಬರ್ತದೆ ಸರ್. ಅಟ್ಟೆ.
ಮಕ್ಕಳು?
ಮಕ್ಕಳು ಐದವ ಸರ್.
ಶಾಲಿ?
ಶಾಲೆಗೆ ಇಬ್ಬರು, ಒಬ್ಬರನಪ್ಪ.
ಈಗ ಜಾಸ್ತಿ ಮಳಿ ಬಂದ್ರದು?
ಜಾಸ್ತಿ ಮಳೆ ಬಂದ್ರೆ ಇಟ್ಟೆ ಸರ್. ಯಾರೇ ಯಾವ್ದ್ರ ಹರ್ದಿನ ಇದ್ರು ಹಾಕ್ತಿವಿ, ಹಾಕ್ತೆ ಮಕ್ಕೋತೀವಿ. ಇದ್ರಾಗ 5 ಮಂದಿ ಇದ್ದೇವು ನಾವು, ಏನ 15 ಮಂದಿ ಇದ್ದೇವೆ ಸರ್. ಇಟ್ಟರಾಗೆ ಹಂಗೆ ಮಕ್ಕೋತೀವಿ ಸರ್. ಉಪಾಸಿ ಗಿಪಾಸಿ ಹಂಗೆ ಮಕ್ಕೋತೀವಿ. ಏನು ಬಿ ಇಲ್ಲ ಸರ್ ನಂಬರ್.
ಎಲ್ಲ ತೊಯ್ಯತ್ತ ಸಾಮಾನ್ ಮಾಡಿ
ತೋಯ್ತು ಸರ್. ಹಿಂಗೆಲ್ಲ ಎಲ್ಲ ಜೋಪಡಿ ಕಡೆ ಹಿಂಗೆ ಇಕ್ಕಿ ಸರ್. ಪೂರಾ ಇಟ್ಟ ಇದು ಮಾಡ್ತೇವೆ. ಏನೋ ಸವಲತ್ತು ಕೊಡ್ತೀವಿ ಸರ್ ಕಂಡ್ರೆ ಹಂಗೆ ಇವತ್ತು ಕೊಡ್ತಾರೆ, ನಾಳೆ ಕೊಡ್ತಾರೆ. ಓಟ್ ಹಾಕಿದ್ರು ಸರ್. ನಾವು ಓಟ್ ಹಾಕಿದ ಮೇಲೆ ಏನು ಭೀ ಮಾಡಿಲ್ಲ ಅವ್ರು ಸರ್. ಎಲ್ಲ ಓಕೆ.
ಇಲ್ಲಿ ಭಾಲ್ಕಿಯ ಮುಖ್ಯ ರಸ್ತೆಯಲ್ಲಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಸರ್ಕಾರದ ಸಂವಿಧಾನ ಬರೆದಂತ ಅಂಬೇಡ್ಕರ್ ಸರ್ಕಲ್ನಲ್ಲಿ ಸುಮಾರು 40 ವರ್ಷಗಳಿಂದ ಈ ಗಿಸಡಿ ಜನಾಂಗ ಬದುಕ್ತಾ ಇದ್ದಾರೆ. ಇದು ಮೂರನೇ ತಲೆಮಾರು. ಸುಭಾಷ್ ಅಂತ ಹೇಳ್ತಕ್ಕಂಥ ಒಬ್ಬ ವ್ಯಕ್ತಿ ಇಲ್ಲಿನೇ ನನ್ನ ಕೈಯಾರೆ ನಾನೇ ಮಣ್ಣು ಮಾಡಿದ್ದೀನಿ. ಆ ವ್ಯಕ್ತಿ 20 ವರ್ಷ ಹಿಂದ್ಗಡೆ. ಇವತ್ತು ಅಂಬು ಅಂತಕ್ಕಂಥ ಇದು ಎರಡನೇ ತಲೆಮಾರು. ಈ ಮುಂದಿರ್ತಕ್ಕಂಥ ಮಕ್ಕಳು ಮೂರನೇ ತಲೆಮಾರಿನ ಮಕ್ಕಳು ಇವತ್ತಿಗೂ 40 ವರ್ಷಗಳಿಂದ ಈ ಬೀದಿಯಲ್ಲಿ ಬದುಕ್ತಾ ಇದ್ದಾರೆ. ಇಲ್ಲಿ ಮೇಲೆ ಲೈಟಿನ ಕಂಬಗಳಿಗೆ ಆದ್ರೆ ಇವರಲ್ಲಿ ಬೆಳಕು ಕಾಣಿಸ್ತಾ ಇಲ್ಲ. ಇವ್ರು ಇವತ್ತಿಗೂ ಕೂಡ ಅದೇ ಮಳೆಯಲ್ಲಿ ಸುಡಿಯುವಂತ ಕೊರೆಯುವಂತ ಚಳಿಯಲ್ಲಿ ಸುಡು ಬಿಸಿಲಿನಲ್ಲಿ ಇವತ್ತು ಅವ್ರ ಬದುಕು 40 ವರ್ಷ ಸಾಕ್ತಾ ಇದ್ದಾರೆ. ಇವತ್ತು ಇದೇ ರಸ್ತೆ ಮಾರ್ಗವಾಗಿ ನಮ್ಮ ಭಾಲ್ಕಿ ತಾಲೂಕಿನ ಎಲ್ಲ ಚುನಾಯಿತ ಪ್ರತಿನಿಧಿಗಳು, ನಮ್ಮ ಉಸ್ತುವಾರಿ ಸಚಿವರು ಇಲ್ಲಿಂದ 20 ಸಲ ತಿರ್ತಾರೆ ಒಂದ್ ದಿವಸದಲ್ಲಿ. ಇವತ್ತ ಪ್ರಕಾಶ್ ಖಂಡ್ರೆ MLA ಆದ್ರು, ಈಶ್ವರ್ ಖಂಡ್ರೆ ಆದ್ರು, ಆ ಮನೆತನ 3 ಜನ MLAಗಳಾಗೋದ್ರು. ಆದ್ರೂ ಇವತ್ತು ಕೂಡ ಇವರಿಗೆ ನ್ಯಾಯ ಸಿಗಲಿಲ್ಲ.
ಸುಮಾರು 20 ವರ್ಷದಿಂದ ನಾನು ನೋಡ್ತಾ ಇದ್ದೀನಿ. ನಂದೀಗ 38 ವರ್ಷ ಇದ್ದ, 18 ವರ್ಷ ಇದ್ದಾಗ ನಾ PUC ಇದ್ದಾಗ ನೋಡ್ತಾ ಇದ್ದೀನಿ ನಾನು. ಇವ್ರದ್ದು ಪರಿಸ್ಥಿತಿ, ಇವ್ರು ಉಳಿಯೋದು, ಇವ್ರು ನೈಟ್ ಮಲ್ಕೊಂಬೋದು, ಇವ್ರ ಕಷ್ಟಗಳು ಹೇಳ್ತಿರೋ ಅಂಥ ಕಷ್ಟಗಳವ. ಅದ್ರ ಸಲುವಾಗಿ ಜನಪ್ರತಿನಿಧಿಗಳಾಗಲಿ ಅಥವಾ ಇಲ್ಲಿಂದು ಸಮಾಜ ಕಲ್ಯಾಣ ಇಲಾಖೆ ಆಗಲಿ ಅಥವಾ ಇವ್ರಿಗೆ ಯಾರ್ಯಾರು ಸಂಬಂಧಪಟ್ಟಂಥ ಅಧಿಕಾರಿಗಳಾಗಲಿ, ಎಲ್ಲ ಅಧಿಕಾರಿಗಳು ತಿಳ್ಕೊಂಡು ಇದರ ಬಗ್ಗೆದಾಗ ವಿಷಯ ಮಾಡಿ ಇವ್ರಿಗೇನು ಸೂರು ಕಲ್ಪಿಸ್ಕೊಡ್ಬೇಕು ಅಂತ ನಮ್ದು ಆಗ್ರಹ ಅದ.
30 ವರ್ಷ ಆಯ್ತು ನಾವು ಹಾದಿ ಮೇಲೆ ಇದ್ದೇವ್ ಸರ್. ನಮ್ಗೆ ಏನ್ ಬಿ ಹೆಲ್ಪ್ ಮಾಡಿಲ್ಲ. ನಮಗ್ ಮನೆ ಇಲ್ಲ, ಜಾಗ ಇಲ್ಲ, ಏನಿಲ್ಲ. ತಮ್ ನಮ್ಮ ಮಕ್ಕಳು ಎಲ್ಲಾ ಸಾಲಿಗೆ ಹೋಗ್ತಾವ ಸರ್. ನಮ್ಮ ಮಕ್ಕಳಿಗೆ ಏನ್ ಬಿ ಹೆಲ್ಪ್ ಇಲ್ಲ, ಸರ್ಕಾರ ಕಡೆ ಬಿ ಇಲ್ಲ. ಯಾರು ಈಶ್ವರ್ ಖಂಡ್ರೆ ಬಿ ಮಾಡಿಲ್ಲ, ಪ್ರಕಾಶ್ ಖಂಡ್ರೆ ಬಿ ಮಾಡಿಲ್ಲ, ಯಾರು ಬಿ ಮಾಡಿಲ್ಲ ಸರ್. ಈ 30 ವರ್ಷ ಆಯ್ತು ನಾವ್ ಇಲ್ಲೇ ರೋಡಿ ಮೇಲೆ ಸಾಯ್ಲತ್ತಿದ್ದೇವ್. ನಮಗ್ ಕೊಡ್ತಾ ಕೊಡ್ತಾ ಅಂದಾರ, ಕೊಡ್ತೇನೆ ಸರ್. ಮನೆ ಬಿ ಇಲ್ಲ, ಜಾಗ ಬಿ ಇಲ್ಲ.
ಅಂದ್ರೆ ಈಗ ನಾವು ನೋಡ್ರಿ, ಈಗ 8 ಜನ ಇದ್ರೆ 8 ಜನ ಯಾರು ಭೀ ಸವಲತ್ತು ಇಲ್ಲ ಸರ್. ಈಗ ನೋಡ್ರಿ, ಇಲ್ಲಿಂದ್ರ 20 ಕುಟುಂಬ ಇದ್ರೆ ನಮ್ಮ ಮುಂದೆಲ್ಲ. ಅವ್ರು ಏನ್ ನೋಡ್ರಿ, ಈಗ ನಮ್ಮ ಮುಂಜಾನೆ ಜನ ಕೊಡ್ತಾರೆ, ಯಾರು ರೈತರು ಬರ್ತಾರೆ, ಕಿಸಾನ್ ಮಂದಿ ಹಾಳಿ ಪಾಳಿ ಬಂದಾರ, ಅವ್ರು 20 ರೂಪಾಯಿ ಕೆಲಸ ಅಂದ್ರೆ ಅವ್ರು 10 ರೂಪಾಯಿ ಮಾಡ್ಕೊಡ್ತಾರೆ. ಯಾಕಂದ್ರೆ ನಮ್ಮ ಹೊಟ್ಟೆ ನೋಡ್ಬೇಕು, ಕುಸು ನೋಡ್ಬೇಕು. ಕುಡ್ಬೇಕಾದ್ರೆ ಹಂಗೆ ಮ್ಯಾಲೆ ಬಿದ್ರೆ ಏನ್ ಮಾಡ್ಬೇಕಾದ್ರೆ ಯಾರಿಗೆ ಹೇಳ್ಬೇಕ್ರಿ? ಹಂಗೆ ಕುಡ್ಬೇಕಾದ್ರೆ ಎಚ್ಚರಿಕೆ ಮಾಡ್ಕೊಂಡು ಕುಡ್ಬೇಕಾಗ್ತದೆ.
100 ರೂಪಾಯಿ ಇಲ್ಲಿ ಕುಕುಲಿ ಆತದ. ಅದ್ರಾಗ ಐದ್ ಮಕ್ಕಳು, ಇಬ್ಬರು ಗಂಡ ಹೆಂಡತಿ ಇಟ್ಟೆ ಮಾಡ್ಕೋಬೇಕಾಗ್ತದ. ನಮ್ಮ ಹತ್ರ ಬಡವ್ರ ಮಂದಿ ಅವಾಗ ಗಣ ಕಣ್ಣು ಇದು ಮಾಡ್ತಾರ ನೋಡ್ರಿ ಅವ್ರು ಹಿಂಗೆ ಸಾಯ್ತಾರ, ಹಿಂಗೆ ಬೇಡ್ತಾರ. ನಾಲ್ಕೈದ್ ಸಲ ಆಯ್ತು ಮಕ್ಕಳಿಗೆ ಆಕ್ಸಿಡೆಂಟ್ ಆಯ್ತು, ಒಂದ್ ದಿನ ಬಿ ಸವಲತ್ತು ಮಾಡಿಲ್ಲ ಅವ್ರು. ಮಕ್ಕಳು ಸಾಯ್ತಾ ದವಾಖಾನಿಗೆ ನಾವು ಖುದ್ದು ರೊಕ್ಕ ನಮ್ಮ ಮನಿ ರೊಕ್ಕ ಹಾಕಿ ಖುದ್ದು ಇದು ಮಾಡಿದೇವ್ ಮಕ್ಕಳಿಗೆ. ಮತ್ತ ಕೊಳಗಿನ ತಾಳಿ ಇಟ್ಟಿದೇವ್, ಕೊಳಗಿನ ತಾಳಿ ಇಟ್ಟಿ ಮಕ್ಕಳಿಗೆ ಇದು ಮಾಡಿದೆವು. ಮತ್ತ ಸರ್ಕಾರ ಅಂದಿಲ್ಲ, ಇದು ಮಕ್ಕಳು ಅದ, ಸಣ್ಣ ಸಣ್ಣ ಮಕ್ಕಳು ಅವ, ಇದು ದವಾಖಾನಿ ರೊಕ್ಕ ಹಾಕ್ಬೇಕು, ಏನ್ರ ಮಾಡ್ಬೇಕು, ಗಡಿ ಬಡ್ರ ಮಂದಿ ಹರಾಕಸಿ ನಾ ಏನ್ ಅಂದಿಲ್ಲ ಅವ್ರು ಹಿಂಗ.
ಅಂದ್ರು ಹ್ಯಾಂಗ್ ಬದುಕ್ಬೇಕು, ಏನಿಲ್ಲ, ಕೆಲ್ಸ ಇಲ್ಲ, ಏನಿಲ್ಲ ನೋಡ್ರಿ ಸರ್. ನಮಗ್ ನಾವ್ ಕಂಬಾರ್ ಕೆಲ್ಸ ಮಾಡ್ತೇವ್ ಸರ್. ನಮಗ್ ಕೆಲ್ಸ ಬಿ ಮುಂಜಾನೆ ಚಂತನ ಕುಂತಂದ್ರ 100 ರೂಪಾಯಿ ಕೆಲ್ಸ ಇಲ್ಲ ಸರ್.
ಏನೇನ್ ತಯಾರು ಮಾಡ್ತೀರಿ?
ನಾವ್ ಕೊಡ್ಡಿ ಮಾಡ್ತೇವ್, ಕುರ್ಪೆ ಮಾಡ್ತೇವ್, ಕುಡ್ಗಿಲ್ ಮಾಡ್ತೇವ್, ಅದು ಬಿ ಕೆಲ್ಸ ಇಲ್ಲ ಸರ್ ನಮಗ್. ಈಗ ಹ್ಯಾಂಗ್ ಮಾಡ್ಬೇಕ್, ಹ್ಯಾಂಗ್ ದುಡ್ಬೇಕ್, ಲೇಬರ್ ಕೆಲ್ಸ ಮಾಡ್ಬೇಕಂದ್ರ ಅದು ಬಿ ಕೆಲ್ಸ ಬರ್ಲಾಗ್ಯದ ನಮಗ್.
ಈ ಸಣ್ಣ ಸಣ್ಣ ಮಕ್ಕಳು ಎಲ್ಲ ಬಾಣ್ತಿಯರು ಇರ್ತಾರಲ್ಲ,
ಮಿಷನ್ ಎಲ್ಲಾ ಹೋಯ್ತಾವ್ ಸರ್, ಸಾಲಿಗ್ ಹೋಯ್ತಾವ್ ನಮ್ ಮಕ್ಳು, ಎಲ್ಲಾ ಸಾಲಿಗ್ ಹೋಯ್ತಾವ್. ನಮಗ್ ಏನ್ ಬಿ ಹೆಲ್ಪ್ ಇಲ್ಲ ನೋಡ್ರಿ ಸರ್.
ಈಗ ಬಾಣ್ತಿಯರು ಸಣ್ಣ ಮಳೆ ಬಂದ್ರೆ ಹೆಂಗ್ ಮಾಡ್ತೀರಿ?
ಇಲ್ಲ. ಹಿಂಗೆ ಜಪಡ್ದಾಗ ಇರ್ತೇವ್ ಸರ್ ನಾವು. ಬಾತಿನ ಮಕ್ಕಳು ಬಿದ್ರು ಅಂದ್ರೆ ಏನು ನಮ್ಗೆ ಜೀವಾಗ ಆರಾಮ ಇರಲ್ಲ ಬಿ ನಾವು ಜಪಡ್ಯಾಗ ಬಿ ಇರ್ತೇವೆ. ನಮ್ಗೆ ಏನ್ ಬಿ ಹೆಲ್ಪ್ ಇಲ್ಲ.
ಕರೆಂಟ್ ಇಲ್ಲ.
ಕರೆಂಟ್ ಇಲ್ಲ, ಮನಿ ಇಲ್ಲ, ಜಾಗ ಇಲ್ಲ, ಏನಿಲ್ಲ ಸರ್.
ಈ ಸಮಾಜದ ಕಟ್ಟ ಕಡೆ ಜನಾಂಗ ಇವತ್ತಿಗೂ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕು 75 ವರ್ಷ ಕಳೆದ್ರು ಇವತ್ತಿನೂ ಕೂಡ ಇವರಿಗೆ ನ್ಯಾಯ ಸಿಕ್ಕಿಲ್ಲ. 40 ವರ್ಷ ಇದೇ ರೋಡ್ ಬದಿಯಲ್ಲಿ ಬದುಕ್ತಾ ಇದ್ದಾರೆ, ಇದೇ ಮಳೆಯಲ್ಲಿ ಬದುಕ್ತಾ ಇದ್ದಾರೆ, ಇಲ್ಲೇ ಚಳಿಯಲ್ಲಿ ಬದುಕ್ತಾ ಇದೆ, ಬೇಸಿಗೆ ಬಿಸಿಲಲ್ಲಿ ಕೊರೆಯುವ ಬಿಸಿಲಿನಲ್ಲಿ ಬೆಂಕಿ ಮುಂದೆ ಕೆಲಸ ಮಾಡ್ತಾರೆ. ಇವತ್ತಿಗೂ ಕೂಡ ಇವ್ರ ಬದುಕು ಇವತ್ತು ಬದುಕಿಗೆ ಇವ್ರ ನ್ಯಾಯನೇ ಸಿಗಲಿಲ್ಲ ಇವತ್ತು. ಅದಕ್ಕೆ ನಮ್ಮ ನಾಯಕರು ಇವತ್ತಿಲ್ಲಿಂದ ಸರ್ಕಾರಿ ಅಧಿಕಾರಿಗಳು ಈ ಜನರನ್ನ ಗಮನ ಕೊಟ್ಟು ಇವರಿಗೆ ಬೇಗನೆ ಇವರಿಗೆ ಇವತ್ತಿಗೂ ಇವರಿಗೆ ಜಾಗ ಇಲ್ಲ ಅಥವಾ ಮನೆ ಇಲ್ಲ, ಅದಕ್ಕೆ ಇವರಿಗೆ ನ್ಯಾಯ ಕೊಡಬೇಕು ಅಂತೇಳಿ ಕಟ್ಟ ಕಡೆ ಜನಾಂಗರಿಗೆ ಇವತ್ತು ಬಾಬಾ ಸಾಹೇಬ್ ಸಂವಿಧಾನ ಬರೆದಂತ ಬಾಬಾ ಸಾಹೇಬ್ ಸರ್ಕಲ್ನಲ್ಲಿ ಇವತ್ತು ಬದುಕ್ತಾ ಇದ್ರೆ ನಿಮ್ಗೆಲ್ರಿಗೂ ಗೊತ್ತ, ನಿಮಗೆ ನಾಚಿಕೆ ಬರ್ತಕ್ಕಂಥ ಇದು ಆಗಿದೆ ವಾತಾವರಣ ಇದು. ಆದ್ರೆ ಈ ನಾಯಕರು ಮತ್ತೆ ಸರ್ಕಾರಿ ತಿಳ್ಕೊಂಡು ಇವರು ತಕ್ಷಣವೇ ನ್ಯಾಯ ಕೊಡಿಸ್ಬೇಕಂತೇಳಿ ನಾನು ಈ ಮಾಧ್ಯಮ ಮುಖಾಂತರ ನಾನು ವಿನಂತಿ ಮಾಡ್ಕೊಡ್ತಾ ಇದ್ದೀನಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.